ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಈಗ ಸೌಂದರ್ಯ ಲಹರಿಯಲ್ಲಿ ಎರಡನೆಯ ಶ್ಲೋಕವನ್ನು ಗಮನಿಸುವಂಥ ಸಮಯ. ತನೀಯಾಂ ಸಂಪಾಂಸುಂ ತವ ಚರಣ ಪಂಕೇರುಹ ಭವಂ ವಿರಂಚಿ ಸಂಚಿನ್ವನ್ ವಿರಚಯತಿ ಲೋಕಾನ ವಿಕಲಂ ವಹತ್ಯೇನಂ ಶೌರಿಃ ಕಥಮಪಿ ಸಹಸ್ರೇಣ ಶಿರಸಾಂ ಹರಸ್ಸಂಕ್ಷುಭ್ಯೈನಂ ಭಜತಿ ಭಸಿತೋದ್ಧೂಲನ ವಿಧಿಂ. ಬ್ರಹ್ಮನು ನಿನ್ನ ಪಾದಪದ್ಮಗಳ ಧೂಳಿಯ ಸೂಕ್ಷ್ಮವಾದ ರೇಣುವನ್ನು ಸಂಗ್ರಹಿಸಿ ಈ ಎಲ್ಲ ಲೋಕಗಳನ್ನು ಸೃಷ್ಟಿ ಮಾಡಿದ್ದಾನೆ. ಸ್ಥಿತಿಗೆ ಕಾರಣನಾದಂಥ ಶೌರಿಯು ಶೇಷರೂಪದಿಂದ ಸಾವಿರಾರು ತಲೆಯಗಳ ಮೇಲೆ ಈ ಭುವನ ಬ್ರಹ್ಮಾಂಡವನ್ನು ಧಾರಣೆ ಮಾಡಿಕೊಂಡಿದ್ದಾನೆ. ಲಯಕರ್ತನಾದ ಹರನು ಈ ಲೋಕಗಳನ್ನೆಲ್ಲ ಭಸ್ಮದಂತೆ ಪುಡಿ ಮಾಡಿ ಅದನ್ನು ವಿಭೂತಿಯಾಗಿ ತಾನು ಧಾರಣೆ ಮಾಡಿಕೊಂಡಿದ್ದಾನೆ ಅಂತ ಈ ಶ್ಲೋಕದಲ್ಲಿ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಅಮ್ಮನನ್ನು ಪ್ರಾರ್ಥನೆ ಮಾಡಿದ್ದಾರೆ. ಆತ್ಮೀಯರೇ, ಇಲ್ಲಿ ಒಂದು ಪ್ರಶ್ನೆ ಏನಪ್ಪಾ ಅಂದರೆ, ಸೃಷ್ಟಿಕರ್ತನಾದಂಥ ಬ್ರಹ್ಮದೇವ ಈ ಇಡೀ ಚತುರ್ದಶ ಲೋಕಗಳನ್ನು, ಜೀವಿಯನ್ನ, ಪಂಚಭೂತಗಳನ್ನು ಸೃಷ್ಟಿ ಮಾಡಬೇಕಾಗಿತ್ತಲ್ಲ, ಇದಕ್ಕೆ ಬೇಕಾದ ಪದಾರ್ಥಗಳನ್ನು ಎಲ್ಲಿಂದ ತಂದಿದ್ದ ಅನ್ನುವಂಥದ್ದು ಪ್ರಶ್ನೆ. ನೋಡಿ, ಸಾಧಾರಣವಾಗಿ ಒಂದು ಮಡಿಕೆಯನ್ನು ನಿರ್ಮಾಣ ಮಾಡಬೇಕಾದರೆ ಕುಂಬಾರನು ಮಣ್ಣಿನಿಂದ ನಿರ್ಮಾಣ ಮಾಡ್ತಾನೆ. ಹಾಗೆಯೇ ಬ್ರಹ್ಮದೇವ ಈ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಬೇಕಾದರೆ ಪದಾರ್ಥವನ್ನು ಎಲ್ಲಿಂದ ತಂದ ಅಂತಂದರೆ, ತನೀಯಾಂ ಸಂಪಾಂಸುಂ ತವ ಚರಣ ಪಂಕೇರುಹ ಭವಂ. ಅಮ್ಮ, ನಿನ್ನ ಪಾದ ಪದ್ಮಗಳ ಧೂಳಿನ ಸೂಕ್ಷ್ಮವಾದ ರೇಣುವನ್ನು ಸಂಗ್ರಹಿಸಿ ನಿನ್ನ ಅನುಗ್ರಹದಿಂದ ಸೃಷ್ಟಿ ಕಾರ್ಯವನ್ನು ಬ್ರಹ್ಮದೇವ ಮಾಡಿದ. ಆ ಲೋಕಗಳನ್ನು ಸೃಷ್ಟಿಸುವಾಗ ಅವಿಕಲಂ ಅಂದರೆ ಒಂದಕ್ಕೊಂದು ತಾಕದಂತೆ ಅತ್ಯಂತ ಸುವ್ಯವಸ್ಥೆಯಿಂದ ಈ ಜಗತ್ತನ್ನು ನಿರ್ಮಾಣ ಮಾಡಿದ್ದಾನೆ ಅಂತ. ಹೀಗಾಗಿ ಈ ಇಡೀ ಬ್ರಹ್ಮಾಂಡವು ಯಾವುದರಿಂದ ಸೃಷ್ಟಿಯಾಯಿತು ಅಂತಂದರೆ ಅಮ್ಮನ ಪಾದಧೂಳಿನ ಕಣದಿಂದ ಬ್ರಹ್ಮದೇವನು ಸೃಷ್ಟಿ ಮಾಡಿದ, ಸಿದ್ಧ ಮಾಡಿದ. ಮತ್ತು ಆ ಸೃಷ್ಟಿಸಲು ಬೇಕಾದ ಜ್ಞಾನವನ್ನ ಬ್ರಹ್ಮನಿಗೆ ಅಮ್ಮನೇ ಕೊಟ್ಟಿದ್ದಾಳೆ ಅಂತ. ಆತ್ಮೀಯರೇ, ಈ ಹಂತದಲ್ಲಿ ಸ್ವಲ್ಪ ನಾವು ಚಿಂತನೆಯನ್ನು ನಡೆಸಬೇಕಾಗಿದೆ. 14 ಲೋಕಗಳು ಅದೆಷ್ಟು ದೊಡ್ಡದಾಗಿದೆಯೋ ನಮಗೆ ಗೊತ್ತಿಲ್ಲ, ಊಹಿಸಲೂ ಸಾಧ್ಯವಿಲ್ಲ. ಅಂತಹ ಈ 14 ಲೋಕಗಳು ಆಕೆಯ ಪಾದದ ಸಣ್ಣ ಧೂಳಿನ ಕಣ ಅಂತ ಹೇಳಿದ್ದಾರಲ್ಲ, ಹಾಗಾದರೆ ಆಕೆಯ ಆ ಆದ್ಯಂತರಹಿತವಾದ ಆ ವಿಶ್ವರೂಪ, ಆ ವಿರಾಟ್ ರೂಪ ಹೇಗಿರಬಹುದು ಅನ್ನುವುದು ನಮ್ಮ ಸಣ್ಣದಾದ ಬುದ್ಧಿಗೆ ತಿಳಿಯಲು ಸಾಧ್ಯವೇ ಇಲ್ಲ. ಇಂತಹ ವಿರಾಟ್ ಸ್ವರೂಪಳಾದ ಅಮ್ಮ ಮಹಾಸಿಂಧು ಅಂತ ಅನಿಸಿದರೆ ಆಕೆಯ ಪಾದ ಧೂಳಿನಿಂದ ಹುಟ್ಟಿದ ಈ ವಿಶ್ವವು ಆ ಸಿಂಧುವಿನ ಮುಂದೆ ಒಂದು ಸಣ್ಣ ಬಿಂದು ಅಂತ. ನೋಡಿ, ಸೌಭಾಗ್ಯವರ್ಧಿನಿ ಎನ್ನುವಂಥ ವ್ಯಾಖ್ಯಾನದಲ್ಲಿ ಆ ಅಮ್ಮನ ವಿರಾಟ್ ರೂಪದ ವರ್ಣನೆಯನ್ನ ಹೀಗೆ ಮಾಡಿದ್ದಾರೆ. ಯತ್ಪಾದ ಪಂಕ ಮಕರಂದ ಕಣಾಧರಿತ್ರೀ, ಆ ಜಗದಂಬೆಯ ಪಾದ ಒಂದು ಕಮಲವಾದರೆ ಆ ಕಮಲದಲ್ಲಿ ಮಕರಂದವಿರುತ್ತಲ್ಲ, ಆ ಮಕರಂದದ ಒಂದು ಸಣ್ಣ ಬಿಂದುವೇ ಇಡೀ ಬ್ರಹ್ಮಾಂಡವಾಗಿದೆ ಅಂತ. ಹಾಗೆಯೇ ಎನ್ ಮಧ್ಯವರ್ತಿ ವಿವರಂ ಗಗನಂ ಸಮಗ್ರಂ, ಆಕೆಯ ನಾಭಿ ಪ್ರದೇಶವೇ ಆದ್ಯಂತವಿಲ್ಲದ ಗಗನವಾಗಿದೆ ಅಂತ. ಮತ್ತೆ ಯದ್ಗಾತ್ರ ಸಂಕಿರಣ ತ್ರಸರೇಣುರರ್ಕಃ, ಆಕೆಯ ಶರೀರದ ಮೇಲೆ ಅಂಟಿದ ಅತ್ಯಂತ ಚಿಕ್ಕದಾದ ಒಂದು ಸಣ್ಣ ಧೂಳಿನ ಕಣದಲ್ಲಿ ಮೂರು ಭಾಗ ಮಾಡಿದರೆ ಆ ಮೂರರ ಒಂದು ಭಾಗ ಇದೆಯಲ್ಲ, ಅಷ್ಟು ಆ ಧೂಳಿನ ಕಣವೇ ಸೂರ್ಯನಾಗಿದ್ದಾನೆ ಅಂತ. ನಮಗೆ ಕಾಣುತ್ತಿರುವ ಸೂರ್ಯ ಅಷ್ಟು ಚಿಕ್ಕವ ಅಮ್ಮನ ಆ ವಿರಾಟ್ ರೂಪದಲ್ಲಿ ಅಂತ. ಹೀಗಿರಬೇಕಾದರೆ ನಿನ್ನ ಆ ಅಗಾಧವಾದ ಮಿತಿಯಿಲ್ಲದ ಆದ್ಯಂತ ಸ್ವರೂಪವನ್ನ ತಿಳಿಯಲಿಕ್ಕೆ ಯಾರಿಗೆ ಸಾಧ್ಯವಾಗುತ್ತೆ? ತಸ್ಯಾಸ್ತವಾಂಬ ವಪುಷಃ ಮಿತಿ ಈಶವೇದ್ಯ ಅಂತ ಹೇಳ್ತಾರವರು. ಆ ಶಿವನಿಗೆ ಮಾತ್ರವೇ ನಿನ್ನ ಈ ದಿವ್ಯ ಸ್ವರೂಪ ತಿಳಿಯಲು ಸಾಧ್ಯ, ನಮ್ಮಂತಹ ಸಾಮಾನ್ಯರಿಗೆ ಊಹೆ ಮಾಡಲೂ ಸಾಧ್ಯವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಸೃಷ್ಟಿಯಾದ ಬ್ರಹ್ಮಾಂಡವನ್ನ ರಕ್ಷಣೆ ಮಾಡುವ ಬಾಧ್ಯತೆಯು ಶೌರಿ ಅನಿಸಿದಂಥ ಮಹಾವಿಷ್ಣುವಿಗೆ ಕೊಡ್ತಾಳೆ. ಅದನ್ನೇ ಮುಂದೆ ವಹತ್ಯೇನಂ ಶೌರಿ ಕಥಮಪಿ ಸಹಸ್ರೇಣ ಶಿರಸಾಂ. ಇಂತಹ ಬ್ರಹ್ಮಾಂಡವನ್ನ ಆ ಶೌರಿಯು ಅದು ಹೇಗೆ ಹೊತ್ತಿದ್ದಾನೋ ಹಾಗೆ ಹೊರಬೇಕು ಅಂತಂದ್ರೆ ಅವನಲ್ಲಿ ಅಂತಹ ಶೂರತ್ವವಿರಬೇಕಲ್ಲ, ಆ ಶಕ್ತಿ ಇರಬೇಕಲ್ಲ. ಅದನ್ನ ಅಮ್ಮ ಅವನಲ್ಲಿ ಪ್ರಸಾರ ಮಾಡಿದ್ದಾಳೆ ಶಕ್ತಿಯನ್ನ ಅಂತ. ಹಾಗಾಗಿ ಅವನು ಶೌರಿ ಅಂತ. ಇಲ್ಲಿ ಶೌರಿ ಅಂದ್ರೆ ಮತ್ತೊಂದು ಅರ್ಥ, ಶೂರಸೇನನ ವಂಶದಲ್ಲಿ ಜನಿಸಿದಂತಹ ಕೃಷ್ಣನನ್ನೇ ಶೌರಿ ಅಂತ ಕರೆಯುವಂಥದ್ದು.
ಶಂಕರ ಭಗವತ್ಪಾದರಿಗೆ ಕೃಷ್ಣ ಅಂದರೆ ತುಂಬ ಪ್ರಿಯವಾದ ದೈವ.
ದೈವ.
ಹೀಗಾಗಿ ಸಾಕಷ್ಟು ಕಡೆ ಆ ಕೃಷ್ಣನನ್ನ ಸ್ಮರಣೆ ಮಾಡ್ತಾರೆ.
ಹೀಗಾಗಿ ಕಡೆ ಮಾಡ್ತಾರೆ.
ಹೀಗಾಗಿ ಈ ಶೌರ್ಯ ಮೂಲವೇ ನಾರಾಯಣ.
ನಾರಾಯಣ,
ಆ ನಾರಾಯಣನು ಜಗನ್ಮಾತೆಯ ಪಾದಧೂಳಿನಿಂದ ನಿರ್ಮಾಣವಾದ ಈ ಚತುರ್ದಶ ಲೋಕಗಳನ್ನ ತಾನು ತನ್ನ ಶಿರದ ಮೇಲೆ ಧರಿಸಿದ್ದಾನೆ, ಪಾಲನೆ ಮಾಡ್ತಾ ಇದ್ದಾನೆ.
ಇದ್ದಾನೆ.
ನಾರಾಯಣ ಈ ಲೋಕಗಳನ್ನ ಶಿರಸ್ಸಿನ ಮೇಲೆ ಹೊತ್ತಿದ್ದಾನಂದ್ರ ಅರ್ಥ ಅಮ್ಮನ ಪಾದಧೂಳನ್ನ ಪೂಜ್ಯ ಭಾವದಿಂದ ತನ್ನ ಶಿರಸ್ಸಿನ ಮೇಲೆ ಧಾರಣೆ ಮಾಡಿದ್ದಾನೆ ಅಂತ ಅರ್ಥ. ಇದನ್ನ ವೈಜ್ಞಾನಿಕವಾಗಿಯೂ ಹಾಗೆಯೇ ತಂತ್ರಶಾಸ್ತ್ರಗಳು ಹೀಗೆ ಹೇಳುತ್ತೆ: ಶಿಂಶುಮಾರಾತ್ಮಕೋ ವಿಷ್ಣು ಸಪ್ತಲೋಕಾವಧಾಸ್ಥಿತಾನ್ ದಧ್ರೇ ಶೇಷತಯಾ ಲೋಕಾನ್ ಭೂರಾದೀನ್ ಊರ್ಧ್ವತಃ ಸ್ಥಿತಾನ್ ಅಂತ.
ಹಾಗೆಯೇ ಮತ್ತೆ ತಾನ್ ಅಂತ
ಹೀಗೆ ತಂತ್ರಶಾಸ್ತ್ರ ಹೇಳಿದರೆ ವೇದಗಳು ಹೇಳುತ್ತೆ, ಸಹಸ್ರಶೀರ್ಷಂ ದೇವಂ ವಿಶ್ವಾಕ್ಷಂ ವಿಶ್ವಶಂಭುವಂ ವಿಶ್ವಂ ನಾರಾಯಣಂ ದೇವಮಕ್ಷರಂ ಪರಮಂ ಪದಂ ಅಂತ ನಾರಾಯಣ ಸೂಕ್ತ ಹೇಳುತ್ತೆ.
ಮತ್ತೆ ಪದಂ ಹೇಳುತ್ತೆ.
ಅಂದರೆ ಆ ಸ್ವಾಮಿಯು ಸಾವಿರಾರು ಶಿರಸ್ಸನ್ನ, ಕರಗಳನ್ನ ಹೊಂದಿದ್ದಾನೆ.
ಸನ್ನ ತಾನೆ
ಎಲ್ಲ ಕಡೆಯಿಂದಲೂ ಆ ವಿಶ್ವವನ್ನ, ಆ ಭುವನವನ್ನ ತಾನು ಗಟ್ಟಿಯಾಗಿ ಧಾರಣೆ ಮಾಡಿಕೊಂಡಿದ್ದಾನೆ, ಪಾಲನೆ ಮಾಡ್ತಾ ಇದ್ದಾನೆ.
ಇಂದಲೂ ತಾನು ಇದ್ದಾನೆ.
ಇನ್ನು ಸೃಷ್ಟಿ ಸ್ಥಿತಿ ಆದ ಮೇಲೆ ಮುಂದೆ ಲಯ.
ಮೇಲೆ ಲಯ,
ಆ ಲಯ ಮಾಡುವಂಥವನು ಹರ.
ಹರ
ಹರಹ ಸಂಕ್ಷುಭ್ಯೈನಂ ಭಜತಿ ಭಸಿತೋದ್ಧೂಲನ ವಿಧಿಂ. ಮಹಾಪ್ರಳಯ ಕಾಲದಲ್ಲಿ ಕಾಲಾಗ್ನಿ ರುದ್ರನಾದ ಪರಮೇಶ್ವರ ಈ ಸಮಸ್ತ 14 ಲೋಕಗಳನ್ನ, ಪಂಚಭೂತಗಳನ್ನ, ಜೀವಿಗಳನ್ನ ಭಸ್ಮ ಮಾಡಿಬಿಡ್ತಾನೆ.
ಅಲ್ಲಿ ಈಶ್ವರ ತಾನೆ
ಹೀಗೆ ಭಸ್ಮ ಮಾಡಿದ ಈ ಸಮಸ್ತ ಲೋಕದ ಬೂದಿಯನ್ನ ಪರಮೇಶ್ವರ ಮೈಗೆಲ್ಲ ಲೇಪನ ಮಾಡಿಕೊಳ್ತಾನೆ.
ತಾನೆ
ಯಾಕೆ ಬೂದಿಯನ್ನ ಮೈಗೆಲ್ಲ ಲೇಪನ ಮಾಡಿಕೊಳ್ತಾನೆ ಅಂತಂದ್ರೆ, ಆ ಬ್ರಹ್ಮಾಂಡ ಸೃಷ್ಟಿಯಾಗಿದ್ದೇ ಆದಿಶಕ್ತಿಯ ಪಾದ ಧೂಳಿನ ಕಣದಿಂದ.
ಇದ್ದೇ
ಅಂತಹ ಪವಿತ್ರವಾದ ಅಮ್ಮನ ಪಾದ ಧೂಳಿನಿಂದ ಸೃಷ್ಟಿಯಾದ ಲೋಕವನ್ನು ಭಸ್ಮ ಮಾಡಿ, ಪುಡಿ ಮಾಡಿ ಅದನ್ನ ಪರಮೇಶ್ವರ ಧಾರಣೆ ಮಾಡಿಕೊಂಡಿದ್ದಾನೆ ಅಂತ.
ಮಾಡಿ ಮಾಡಿ ಅಂತ.
ಆತ್ಮೀಯರೇ, ಗುರುಗಳು ಶ್ರೀ ಶ್ರೀ ಶಂಕರ ಭಗವತ್ಪಾದರು ಈ ಶ್ಲೋಕದಲ್ಲಿ ದರ್ಶನಶಾಸ್ತ್ರಗಳ ವಿಚಾರವನ್ನು ಹೇಗೆ ರಹಸ್ಯವಾಗಿ ಹೇಳಿದ್ದಾರೆ ಅನ್ನುವುದನ್ನೂ ಸಹ ಈ ದೃಷ್ಟಿಯಿಂದಲೂ ನಾವು ಗಮನಿಸಬೇಕಾಗಿದೆ.
ಬೇರೆ ದಲ್ಲಿ ಸಹ
ಈ ಶ್ಲೋಕದಲ್ಲಿ ನಮ್ಮಲ್ಲಿ ಷಡ್ ದರ್ಶನಗಳಿದ್ದಾವೆ.
ಶ್ಲೋಕದಲ್ಲಿ ಇದ್ದಾವೆ.
ಸಾಂಖ್ಯ ದರ್ಶನ ಕಪಿಲ ಮಹರ್ಷಿಗಳು ಕೊಟ್ಟಿದ್ದು, ಯೋಗ ದರ್ಶನ ಪತಂಜಲ ಮಹರ್ಷಿಗಳು ಕೊಟ್ಟಿದ್ದು, ನ್ಯಾಯ ದರ್ಶನ ಗೌತಮ ಮಹರ್ಷಿಗಳು ಕೊಟ್ಟಿದ್ದು, ವೈಶೇಷಿಕ ದರ್ಶನ ಕಣಾದರು ಕೊಟ್ಟಿದ್ದು, ಮೀಮಾಂಸ ದರ್ಶನ ಜೈಮಿನಿ ಮಹರ್ಷಿಗಳು ಕೊಟ್ಟಿದ್ದು, ಇನ್ನು ಕೊನೆಯದಾಗಿ ವೇದಾಂತ ದರ್ಶನ ವ್ಯಾಸ ಮಹರ್ಷಿಗಳು ಕೊಟ್ಟಿದ್ದು ಅಂತ.
ಕ್ಷಣ ಕೊಟ್ಟಿದ್ದು, ಕ್ಷಣ ಕೊಟ್ಟಿದ್ದು, ಕೊಟ್ಟಿದ್ದು, ಕ್ಷಣ ಕೊಟ್ಟಿದ್ದು, ಕ್ಷಣ ಕೊಟ್ಟಿದ್ದು, ಹಾಗಾಗಿ ಕ್ಷಣ
ಹೀಗೆ ಷಡ್ ದರ್ಶನಗಳಿದ್ದಾವೆ.
ಇದ್ದಾವೆ.
ಇದರಲ್ಲಿ ವೈಶೇಷಿಕ ದರ್ಶನ ಕಣಾದರು ಕೊಟ್ಟಿದ್ದು ಅಂತ ಈಗಾಗಲೇ ಹೇಳಿದ್ದಾಯಿತು. ಈ ಕಣಾದರು ಈ ವೈಶೇಷಿಕ ದರ್ಶನದಲ್ಲಿ ಹೇಳಿದ್ದೇನು ಅಂತಂದರೆ, ಈ ಇಡೀ ಸೃಷ್ಟಿಯೆಲ್ಲ ಪರಮಾಣುವಿನಿಂದ ಸೃಷ್ಟಿಯಾಯಿತು ಅಂತ ಪ್ರತಿಪಾದನೆ ಮಾಡಿದ್ದಾರೆ. ಅಂದರೆ ಈ ಸೃಷ್ಟಿಯ ಮೂಲ ಹೇತು ಯಾವುದಯ್ಯ ಅಂದರೆ ಪರಮಾಣುಗಳು ಅಂತ. ಈ ವಿಷಯವನ್ನ ಈಗಿನ ವಿಜ್ಞಾನವೂ ಒಪ್ಪುತ್ತೆ, ಪರಮಾಣುಗಳ ಪರಿಣಾಮದಿಂದಲೇ ಜಗತ್ ಸೃಷ್ಟಿಯಾಯಿತು ಅಂತ. ಹಾಗಾದರೆ ಈ ಪರಮಾಣು ಹೇಗೆ ಸೃಷ್ಟಿಯಾಯಿತು ಅನ್ನುವಂಥದ್ದು ಪ್ರಶ್ನೆ. ಇಲ್ಲಿಯವರೆಗೆ ನಮ್ಮ ವಿಜ್ಞಾನಿಗಳು ಹೋಗಿ ನಿಲ್ತಾರೆ. ಆ ಪರಮಾಣು ಎಲ್ಲಿಂದ ಬಂತು ಅನ್ನುವುದರ ಬಗ್ಗೆ ನಮ್ಮ ಈಗಿನ ವಿಜ್ಞಾನಿಗಳಿಗೆ ತಿಳಿಯಲು ಸಾಧ್ಯವೇ ಇಲ್ಲ. ಯಾಕೆಂದರೆ ವಿಜ್ಞಾನ ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಅಲ್ಲಿಂದ ಮೇಲ್ಭಾಗದಲ್ಲಿ ಆರಂಭವಾಗುತ್ತೆ ನಮ್ಮ ವೈದಿಕ ಧರ್ಮದ ಆಧ್ಯಾತ್ಮ ಚಿಂತನೆ, ವೇದಾಂತ ಗ್ರಂಥಗಳ ಉಚ್ಚಿಂತನೆಗಳು. ಇಡೀ ಸೃಷ್ಟಿಯ ರಹಸ್ಯವನ್ನೆಲ್ಲ ತನ್ನ ಗರ್ಭದಲ್ಲಿ ಧಾರಣೆ ಮಾಡಿಕೊಂಡಿದೆ ನಮ್ಮ ಗ್ರಂಥರಾಶಿಗಳು ಅಂತ. ಆದರೆ ಅದನ್ನ ಈಗಿನ ವಿಜ್ಞಾನ ತಿಳಿಯಬೇಕು ಅಂದರೆ ಇನ್ನು ಎಷ್ಟು ಕಾಲ ಬೇಕಾಗುತ್ತೋ ಗೊತ್ತಿಲ್ಲ. ಸರಿ, ಈ ಪರಮಾಣು ಅಂತ ಹೇಳುವ ಧೂಳಿನ ಕಣ ಎಲ್ಲಿಂದ ಬಂತು ಅಂತಂದ್ರೆ ಅದನ್ನೇ ಗುರುಗಳು ಆರಂಭ ಮಾಡಿದ್ದು ಈ ಶ್ಲೋಕದಲ್ಲಿ. ತನೀಯಾಂ ಸಂಪಾಂಸುಂ ತವಚರಣ ಪಂಕೇರುಹಭವಂ. ಅಮ್ಮನ ಪಾದ ಕಮಲದಲ್ಲಿನ ಯಾವುದೋ ಒಂದು ಸಣ್ಣ ಧೂಳಿನ ಕಣ, ಅದೇ ಪರಮಾಣು ಅಂತ. ಈ ಪರಮಾಣುವೇ ಚತುರ್ದಶ ಭುವನಗಳನ್ನ, ಪಂಚಭೂತಗಳನ್ನ ಸೃಷ್ಟಿ ಮಾಡಲಿಕ್ಕೆ ಬ್ರಹ್ಮನು ಆರಿಸಿಕೊಂಡ ಪದಾರ್ಥ ಅಂತ. ಆತ್ಮೀಯರೇ, ಇದನ್ನ ಸಯೇಶ್ವರ ಸಿದ್ಧಾಂತ ಅಂತ ಕರೀತಾರೆ. ಅಂದ್ರೆ ಅರ್ಥ ಏನು ಅಂದ್ರೆ, ಈ ಎಲ್ಲ ಸೃಷ್ಟಿಯ ಹಿಂದೆ ಒಂದು ಅವರ್ಣನೀಯವಾದ ಭಗವತ್ ಶಕ್ತಿ ಇದೆ ಅಂತ ಹೇಳುವಂಥದ್ದು. ಈ ಸೃಷ್ಟಿಯು ಶೂನ್ಯದಿಂದ ಹುಟ್ಟಿಲ್ಲ, ಅಕಸ್ಮಾತಾಗಿ ಹುಟ್ಟಿಲ್ಲ. ಯಾವುದೋ ಒಂದು ಕೆಲಸ ಆಗಬೇಕು ಅಂದರೆ ಆ ಕೆಲಸದ ಹಿಂದೆ ಯಾವುದೋ ಒಂದು ಶಕ್ತಿ ಇದ್ದು ಆ ಕೆಲಸವನ್ನು ಮಾಡಿರಬೇಕು ಅಂತ. ಹೀಗಾಗಿ ಯಾವುದೋ ಅಗೋಚರವಾದ ಶಕ್ತಿ ಇಲ್ಲದೇ ಇದ್ದಿದ್ದರೆ ಈ ಸೃಷ್ಟಿ ಆಗುತ್ತಿರಲಿಲ್ಲ. ಹೀಗಾಗಿ ಯಾವುದೋ ಒಂದು ಮಹತ್ತರವಾದಂಥ ಶಕ್ತಿ ಇದ್ದಿದ್ದರಿಂದಲೇ ಈ ಲೋಕ ಸೃಷ್ಟಿಯಾಯಿತು ಅಂತ ಹೇಳುವುದೇ ಸಯೇಶ್ವರ ಸಿದ್ಧಾಂತ ಅಂತ. ಇದನ್ನೇ ಆಸ್ತಿಕತೆ ಅಂತ ಕರೆಯುವಂಥದ್ದು. ತನ್ಮೂಲಕ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಈ ಲೋಕಗಳ ನಿರ್ಮಾಣದ ಹಿನ್ನೆಲೆಯಲ್ಲಿ ಕಾಣದ ಅಗೋಚರವಾದ ದೈವದ ಶಕ್ತಿ ಇದೆ, ಆ ದೈವವನ್ನೇ ನಾವು ಪರಬ್ರಹ್ಮ ಸ್ವರೂಪಿಣಿ ಅಂತ ಹೇಳಿ ಈ ಶ್ಲೋಕದ ಮೂಲಕ ಹೇಳುತ್ತಿರುವಂಥದ್ದು.
ಮತ್ತು ಈ ಸಂದರ್ಭದಲ್ಲಿ ಕೆಲವರಿಗೆ ಪ್ರಶ್ನೆ ಬರಬಹುದು, ಅಲ್ರಿ, ಇನ್ನು ವಿಶ್ವವೇ ಸೃಷ್ಟಿಯಾಗಿರಲಿಲ್ಲ, ಸೃಷ್ಟಿ ಆಗದೇ ಇದ್ದಾಗ ಅವಳ ಪಾದಕ್ಕೆ ಧೂಳು ಬಂದು ಅಂಟಿಕೊಂಡಿತ್ತು ಅಂತ ಹೇಳಿದ್ರಲ್ಲ, ಹೇಗೆ ಬಂದು ಅಂಟಿಕೊಂಡಿತ್ತು, ಯಾವ ಧೂಳದು ಅಂತಂದ್ರೆ ತವ ಪದ ಪಂಕೇರುಹಂ, ಅಮ್ಮ ಆಕೆಯ ಪಾದ ಕಮಲವನ್ನ ಇಡಲಿಕ್ಕೆ ಒಂದು ಪದ್ಮವಿತ್ತು, ಆ ಪದ್ಮದಲ್ಲಿ ಕೇಸರಗಳಿದ್ದವು, ಆ ಕೇಸರಗಳು ಅಮ್ಮನ ಪಾದಕ್ಕೆ ಅಂಟಿಕೊಂಡಿತ್ತು. ಆ ಪಾದ ಪಂಕದ ಧೂಳನ್ನ ಆಕೆಯ ಸಂಕಲ್ಪದಂತೆ ಬ್ರಹ್ಮನು ಸೃಷ್ಟಿ ಮಾಡಲಿಕ್ಕೆ ಬೇಕಾದ ಪದಾರ್ಥ ಇದೆ ಅಂತ ಸ್ವೀಕಾರ ಮಾಡಿ ಸೃಷ್ಟಿ ಕಾರ್ಯವನ್ನು ಆರಂಭ ಮಾಡಿದ ಅಂತ. ಆತ್ಮೀಯರೇ, ಈಗ ಮತ್ತೊಂದು ವಿಶೇಷತೆಯನ್ನು ತಾವು ಗಮನಿಸಬೇಕು. ಈ ಬ್ರಹ್ಮನಿಂದ ನಿರ್ಮಿತವಾದ ಲೋಕಗಳು ಎಲ್ಲಿದೆ ಅಂತಂದ್ರೆ ಅಮ್ಮನ ಪಾದದ ಕೆಳಗಡೆ ಇದೆ ಅಂತ. ಆಕೆಯ ಪಾದಗಳ ಆಶ್ರಯದಲ್ಲಿ ಈ ಸೃಷ್ಟಿಯಾದ ಚತುರ್ದಶ ಭುವನಗಳು ಸೌಖ್ಯವಾಗಿದೆ ಅನ್ನುವಂಥದ್ದು ಒಂದು ವಿಚಾರವಾದರೆ, ಮತ್ತೊಂದು ಯೋಗದೃಷ್ಟಿಯ ಚಿಂತನೆಯಲ್ಲಿ ವಿಶೇಷವಾದ ವಿಚಾರವನ್ನು ಹೇಳ್ತಾ ಇದ್ದಾರೆ. ನೋಡಿ, ನಮ್ಮಲ್ಲಿರುವಂಥ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧ, ಆಜ್ಞಾ ಅನ್ನುವಂಥ ಚಕ್ರಗಳು ಇದೇ ಅನೇಕ ಲೋಕಗಳು ಅಂತ ಹೇಳ್ತಾ ಇದ್ದಾರೆ. ಸಾಧಕನಾದವನು ಕುಂಡಲಿಯನ್ನು ಜಾಗೃತಗೊಳಿಸಿ ಈ ಎಲ್ಲ ಚಕ್ರಗಳನ್ನು ಕ್ರಮವಾಗಿ ಭೇದಿಸಿಕೊಂಡು ಶಿರಸ್ಸಿನಲ್ಲಿರುವಂಥ ಸಹಸ್ರಾರವನ್ನು ಸೇರಿದರೆ ಅಲ್ಲಿ ಜಗನ್ಮಾತೆಯ ಪಾದಗಳಿದ್ದಾವಂತೆ. ಆ ಪಾದಗಳನ್ನು ಸೇರುವುದೇ ಮಾನವನ ಗುರಿಯಾಗಿರಬೇಕು. ಹೀಗೆ ಸಾಧನೆಯನ್ನು ಮಾಡಿದಂತಹ ಸಾಧಕ ಎಲ್ಲ ಲೋಕಗಳನ್ನು ಮೀರಿ ಲೋಕಾತೀತವಾದಂಥ ಆ ದಿವ್ಯವಾದ ಪಾದ ಕಮಲಗಳನ್ನು ಸೇರಿದರೆ, ಆ ಸಹಸ್ರಾರವನ್ನು ಸೇರಿದರೆ ಸುಧಾಸಾರಾಭಿವರ್ಷಿಣಿ, ಅವನು ಅಮೃತತ್ವವನ್ನು ಹೊಂದಿಬಿಡ್ತಾನೆ, ಅವನು ಮೃತನಾಗುವುದಿಲ್ಲ. ಅಂದರೆ ಜನ್ಮ ಮರಣಗಳ ಪರಂಪರೆಗೆ ಅವನು ಮತ್ತೆ ಸಿಲುಕಿ ಹಾಕಿಕೊಳ್ಳುವುದಿಲ್ಲ ಅನ್ನುವಂಥ ಯೋಗದೃಷ್ಟಿಯ ರಹಸ್ಯವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಆತ್ಮೀಯರೇ, ಇಂತಹ ದಿವ್ಯವಾದ ಚಿಂತನೆಯನ್ನು ಕೊಟ್ಟಂತಹ ಗುರುಗಳಿಗೂ ಜಗನ್ಮಾತೆಗೂ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಮೂರನೆಯ ಶ್ಲೋಕವನ್ನು ಕುರಿತು ಚಿಂತನೆಯನ್ನು ನಡೆಸೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.